Chintu ನೋಡಿ, ಪ್ಯಾಕೆಟ್ಗಳಿಗೆಲ್ಲ ಸ್ಟಿಕ್ಕರ್ ಹಾಕ್ತಾ ಇದ್ದಾನೆ. ನಿನ್ನೆ ಕಾಲೇಜ್ ಬಿಟ್ಟು ಬಂದು ಸ್ವಲ್ಪ ಪ್ಯಾಕ್ ಮಾಡಿ ಎಲ್ಲ ಇಟ್ಟಿದ್ದ, ಎಲ್ಲಾದರೂ ಆರ್ಡ್ರ್ ಬಂದರೆ ರಪ ರಪ ಆಗ್ತದಲ್ಲ ಅಂತ ಹೇಳಿಕೊಂಡು. ಸ್ಟಿಕ್ಕರ್ ಏನು ಹಾಕಿರಲಿಲ್ಲ, ಇವತ್ತೆಲ್ಲ ಸ್ಟಿಕ್ಕರ್ ಎಲ್ಲ ಹಾಕ್ತಾ ಇದ್ದಾನೆ. ನಮ್ಮ ಯಜಮಾನರು ಇಲ್ಲಿ ಅಡ್ರೆಸ್ ಬರಿತಾ ಇದ್ದಾರೆ, ಅವರನ್ನು ತೋರಿಸುವುದು ಬೇಡಂತೆ. ಶರ್ಟ್ ಸೆಕೆ ಅಂತ ಹೇಳಿ ಶರ್ಟ್ ಅದು ಇದೇನು ಹಾಕದೆ ಹಾಗೆ ಕೂತುಕೊಂಡು ಬರಿತಿದ್ದಾರೆ, ಹಾಗಾಗಿ ಅವರನ್ನು ತೋರಿಸುವುದು ಬೇಡಂತೆ. ನಾನು ಮೊಬೈಲೆಲ್ಲ ಅಡ್ರೆಸ್ ಎಲ್ಲ ಕಳಿಸ್ತಾರಲ್ಲ, ಅವರದ್ದೆಲ್ಲ ಅಡ್ರೆಸ್ಸನ್ನು ತೆಕ್ಕೊಂಡು ಹೇಳುವುದು, ಅವರು ಬರೆದುಕೊಳ್ಳೋದು. ಹ್ಯಾಂಡ್ ರೈಟಿಂಗ್ ನೋಡಿ, ಅವರೇ ಅದನ್ನು ಅಡ್ರೆಸ್ ಕೂಡ ಬರಿಬೇಕಷ್ಟೇ. ಡಾಕ್ಟ್ರುಗಳು ಬರೆದಾಗ ನಮಗಂತೂ ಗೊತ್ತೇ ಆಗಲಿಕ್ಕಿಲ್ಲ. ನಾನು ಇಲ್ಲಿ ಕೊಡುದು, ಯಾರೆಲ್ಲ ಅಡ್ರೆಸ್ ಕಳಿಸಿದ್ದಾರೆ, ಪೇ ಮಾಡಿದ್ದಾರೆ ಅಂತೆಲ್ಲ. ಅವರು ಕೊಟ್ಟ ಕೂಡಲೇ ಅದನ್ನು ಅವರು ಕೂತ್ಕೊಂಡು ಬರೆಯುದು. ಈ ಕೆಲಸದ ಮಧ್ಯೆ ನನ್ನ ಮಗಳದೊಂದು ಬೊಬ್ಬೆ. ಓಯ್, ಎಂತ ಮಗಳು, ಎಂತ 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 ಮಗಳು? ಈಗ ಆರ್ಡ್ರ್ ಎಲ್ಲ ಬಂತಲ್ಲ, ಮೊನ್ನೆ ನಾವು ವೀಡಿಯೋ ಹಾಕಿ, ಈಗ ಸುಮಾರು ಆರ್ಡ್ರ್ ಬಂದಿದೆ. ಅದನ್ನೀಗ ಕೂತ್ಕೊಂಡು ಪ್ಯಾಕ್ ಮಾಡ್ತಾ ಇರೋದು. ನೋಡಿ, ಇಲ್ಲಿ ಇಷ್ಟು ಪ್ಯಾಕ್ ಆಗಿ ಆಯ್ತಷ್ಟೇ. ಈಗ ಇದು ನಾಲ್ಕು ಅದು ಹುಡಿ ಉಂಟು ಇದರಲ್ಲಿ, ಅಂದರೆ ನಾಲ್ಕು ಪ್ಯಾಕೆಟ್ ಹುಡಿ, ನಾಲ್ಕು ಪ್ಯಾಕೆಟ್ ಹುಡಿ ಇದರಲ್ಲಿ ಕವರಲ್ಲಿ ಸರಿ ನಿಲ್ತದೆ. ಈ ಥರ ಪ್ಯಾಕ್ ಮಾಡಿದ್ದೇವೆ. ನಾಲ್ಕರ ಪ್ಯಾಕೆಟ್, ಹೆಚ್ಚಾಗಿ ನಾಲ್ಕು ಪ್ಯಾಕೆಟ್, ಎರಡು ಪ್ಯಾಕೆಟ್ ಇರೋದು. ನಾಲ್ಕರ ಪ್ಯಾಕೆಟ್ ನೋಡಿ ಕ್ಲಿಯರಾಗಿ ನಿಲ್ತದೆ, ಎರಡು ಕೂಡ ಸಾಧಾರಣ ಸರಿ ನಿಲ್ತದೆ. ಇಷ್ಟು ಈಗ ಪ್ಯಾಕೆಟ್ ಮಾಡಿದ್ದೇವೆ. ಈಗ ನಮಗೆ ಇದೆಲ್ಲ ಹುಡಿ ಪ್ಯಾಕ್ ಮಾಡಿದೆಲ್ಲ ಖಾಲಿ ಆಯಿತು. ಇನ್ನು ವಾಪಸ್ ಹುಡಿಯನ್ನೆಲ್ಲ ಪ್ಯಾಕ್ ಮಾಡಿ ಮತ್ತೆ ವಾಪಸ್ಸು ಪಾರ್ಸಲಿಗೆ ಅಂತೇಳಿ ಈ ಥರ ಪ್ಯಾಕ್ ಮಾಡಬೇಕಷ್ಟೇ. ಇದರಲ್ಲಿ ಕಷ್ಟ ಏನು ಗೊತ್ತುಂಟಾ ನಮಗೆ? ಹುಡಿಯನ್ನು ಇದು ವೆಯ್ಟ್ ನೋಡಿ ಪ್ಯಾಕ್ ಮಾಡಲಿಕ್ಕೆ ಅದು ಖುಷಿ ಆಗ್ತದೆ, ಸ್ಟಿಕ್ಕರ್ ಅಂಟಿಸಲಿಕ್ಕೆ ಖುಷಿ ಆಗ್ತದೆ, ಈ ಕವರ್ನ ಒಳಗೆ ಇದನ್ನು ಹಾಕಿ ಇದು ಖುಷಿ ಆಗ್ತದೆ. ಕಷ್ಟ ಎಂತ ಅಂತ ಹೇಳಿದರೆ ಅಡ್ರೆಸ್ ಬರೆಯುವುದು. ಅಡ್ರೆಸ್ ಬರೀಲಿಕ್ಕೆ ಕಷ್ಟ ಅಂದರೆ ನಮಗೆ ನೀವು ಮೊಬೈಲಲ್ಲಿ ಅಡ್ರೆಸ್ ಕಳಿಸ್ತಾ ಇರ್ತೀರಲ್ಲ, ಅದನ್ನು ನಾವು ಒಂದು ಬುಕ್ಕಲ್ಲಿ ಬರ್ಕೊಳ್ತೇವೆ. ಬುಕ್ಕಲ್ಲಿ ಬರೆದುಕೊಂಡು ವಾಪಸ್ ಈ ಥರ ಇದು ಮಾಡಿ ಇದಕ್ಕೆ ಬರೆದು ಹಾಕ್ತೇವೆ. ಪಾಪ ನಮ್ಮ ಹಸಿ ಬೆಂಡು ಒಣಗಿದ ಬೆಂಡಾಗಿ ಹೋಗಿದ್ದಾರೆ. ಅಡ್ರೆಸ್ ಬರೆದು ಬರೆದು ನಿನ್ನೆ ರಾತ್ರಿಯಿಂದ ಸ್ಟಾರ್ಟ್ ಮಾಡಿದ್ದಾರೆ ಬರ್ಕೊಳ್ಳಿಕ್ಕೆ. ಇವತ್ತು ಸಂಜೆ ಈಗ 4 ಗಂಟೆ ಆಯಿತು, ಬರಿತಾನೇ ಇದ್ದಾರೆ ಪಾಪ. ಬರೆದು ಬರೆದು ಸಾಕಾಯ್ತು. ಇನ್ನೂ ಕೂಡ ಉಂಟು, ಸ್ವಲ್ಪ ಬರೀಲಿಕ್ಕೆ ಉಂಟು, ಅಡ್ರೆಸ್ ಬರೀಲಿಕ್ಕೆ ಉಂಟು. ಇನ್ನು ಇದು ಪ್ಯಾಕ್ ಮಾಡಲಿಕ್ಕೆ ಕೂಡ ಸುಮಾರು ಉಂಟೆಲ್ಲ, ಹುಡಿ ಖಾಲಿ ಆಯ್ತಲ್ಲ, ಹಾಗೆ ಆದ ಕಾರಣ. ಇಲ್ಲಿ ನೋಡಿ, ಚಿಂತು ಪ್ಯಾಕ್ ಮಾಡ್ತಾ ಇದ್ದಾನೆ. ನಮಗೆ ಆರ್ಡ್ರ್ ಬರ್ತಾನೆ ಉಂಟು, ಪ್ಯಾಕ್ ಮಾಡಿದೆಲ್ಲ ಖಾಲಿ ಆಯಿತು. ನಿನ್ನೆ ಕಾಲೇಜ್ ಬಿಟ್ಟು ಬಂದು ಸ್ವಲ್ಪ ಪ್ಯಾಕ್ ಮಾಡಿದ್ದ, ಆರ್ಡ್ರ್ ಬರ್ಬೋದು ಅಂತ ಹೇಳಿಕೊಂಡು ವೀಡಿಯೋ ಹಾಕಲಿಕ್ಕೆ ಮೊದಲೇ. ಅವನ ಅಪ್ಪ ಕೂಡ ನಿನ್ನೆ ಸ್ವಲ್ಪ ಪ್ಯಾಕ್ ಮಾಡಿ ಇಟ್ಟರು, ಅದೆಲ್ಲ ಖಾಲಿ ಆಯ್ತು. ಈಗ ಆರ್ಡ್ರ್ ಬರ್ತಾನೆ ಉಂಟ, ಹಾಗಾಗಿ ಎಲ್ಲ ಈಗ ಪ್ಯಾಕ್ ಮಾಡಿದನ್ನೆಲ್ಲ ನಾವೀಗ ಅಂದರೆ ಪಾರ್ಸೆಲಿಗೆ ಅಂತೇಳಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೇವೆ. ಈಗ ವಾಪಸ್ ಇವನು ಸ್ವಲ್ಪ ಸ್ವಲ್ಪ ಹೀಗೆ ಇದರಿಂದ ತೆಗೆದು ತೆಗೆದು ಹೀಗೆ ಪ್ಲೇಟಿಗೆ ಹಾಕಿ ಸ್ವಲ್ಪ ಸ್ವಲ್ಪ ಹಾಕಿಕೊಂಡು ಪ್ಯಾಕ್ ಮಾಡೋದು. ಅವನಿಗೆ ಅದು ಒಂದೇ ಸಲಕ್ಕೆ ವೆಯ್ಟ್ ನೋಡಲಿಕ್ಕೆ ಕಷ್ಟ ಆಗ್ತದಲ್ಲ, ಹಾಗಾಗಿ ಅವನು ಎಂತ ಮಾಡ್ತಾನೆ ಅಂತ ಹೇಳಿದರೆ 100 100 ಗ್ರಾಮ್ಸ್ ಒಂದು ಅಂದಾಜಿಯಾಗಿ ಅಷ್ಟು ಈಗ ಹೀಗೆ ತುಂಬಿಸಿ ಇಟ್ಟುಕೊಳ್ತಾನೆ. ಸ್ವಲ್ಪ ಸ್ವಲ್ಪ ತುಂಬಿಸಿ ಇಡ್ತಾನೆ. ಇಟ್ಟು ಆಮೇಲೆ ಒಂದೇ ಸಲಕ್ಕೆ ಹೀಗೆ ವೆಯ್ಟ್ ನೋಡ್ತಾನೆ, 100 100 ಗ್ರಾಮಿನಷ್ಟು. ಮತ್ತು ನೋಡಿ, ಇಲ್ಲಿ ಇದು ಉಂಟು, ಎಂತ ಶೀಲಿಂಗ್ ಮಿಷನ್, ಇದು ಪ್ರೆಸ್ಸಿಂಗ್ ಮಿಷನ್. ಅಂದರೆ ಕವರನ್ನು ಈಗ ಪ್ಯಾಕ್ ಮಾಡಲಿಕ್ಕೆ ಬೇಕಲ್ಲ, ಹಾಗೆ ಅಂದರೆ ಬಂದ್ ಮಾಡಲಿಕ್ಕೆ, ಪ್ಯಾಕ್ ಮಾಡಲಿಕ್ಕೆ ಬೇಕಲ್ಲ, ಹಾಗೆ ಶೀಲಿಂಗ್ ಮಿಷನಲ್ಲಿ ಅದನ್ನು ನಾವು ಇದು ಮಾಡ್ತೇವೆ, ಪ್ರೆಸ್ ಮಾಡ್ತೇವೆ. ನನಗೊಂದು ಖುಷಿಯಾದ ಎಂತ ಅಂತ ಹೇಳಿದರೆ, ನಾನು ಒಂದು ವಿಡಿಯೋ ಹಾಕಿದ್ದಷ್ಟೇ, ವಿಡಿಯೋ ಹಾಕಿದ ಕೂಡಲೇ ನೋಡಿ ಎಷ್ಟೊಂದು ನಮ್ಮ ಮೇಲೆ ನಂಬಿಕೆಯಿಂದ ಹೆಚ್ಚಿನವರೆಲ್ಲರೂ ಗೂಗಲ್ ಪೇನೇ ಫೋನ್ಪೇನೇ ಮಾಡಿದ್ದಾರೆ. ಗೂಗಲ್ ಅಂದರೆ ಪೇ ಮಾಡಿನೇ ಇದನ್ನು ತೆಕೊಳ್ತಿದ್ದಾರೆ, ಹುಡಿಯನ್ನು ತೆಕೊಳ್ತಿದ್ದಾರೆ. ನಾನು ತುಂಬ thanks ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕ್ಯಾಶ್ ಆನ್ ಡೆಲಿವರಿ ಅಂತ ಹೇಳುವಂತೂ ಸ್ವಲ್ಪ ಕಡಿಮೆ ಜನರು, ಎಲ್ಲೋ ಒಂದು ಮೂರ್ನಾಲ್ಕು ಜನರಷ್ಟೇ. ಅಂದರೆ ಅವರಿಗೆ ಪೇ ಮಾಡಲಿಕ್ಕೆ ಗೊತ್ತಿಲ್ಲದ ಕಾರಣ ಏನೋ ಸ್ವಲ್ಪ ಜನರು ಇದು ಮಾಡಿದ್ದಾರೆ ಅಷ್ಟೇ. ಮತ್ತೆಲ್ಲರೂ ಕೂಡ ಪೇ ಮಾಡಿದ್ದಾರೆ ನಮ್ಮ ಮೇಲೆ ನಂಬಿಕೆಯಿಂದ. ತುಂಬ thanks ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು. ನೋಡಿ, ಇವರು ನೋಡಿ ಅಡ್ರೆಸ್ ಬರಿತಾನೇ ಇದ್ದಾರೆ. ಬೆಳಿಗ್ಗೆಯಿಂದ ಸ್ಟಾರ್ಟ್ ಮಾಡಿದ್ದಾರೆ ಅಡ್ರೆಸ್ ಬರೀಲಿಕ್ಕೆ. ಗಂಟೆ ನೋಡಿ 6:15 ಆಯಿತು. 6:15 ಆದರೂ ಕೂಡ ಮುಗಿಲಿಲ್ಲ ಇನ್ನಂದರೆ ಆರ್ಡರ್ ಬರ್ತಾನೇ ಉಂಟು, ಹಾಗೆ ಬರ್ತಾನೆ ಉಂಟು, ಅವರು ಬರಿತಾನೇ ಇದ್ದಾರೆ. ಹಾಗೆ 6:15 ಆದರೂ ಕೂಡ ಬೆಳಿಗ್ಗೆಯಿಂದ ಏಳಲಿಲ್ಲ, ಅಡ್ರೆಸ್ ಬರೆಯುವುದೇ ಕೆಲಸ. ಚಿಂತು ಎಲ್ಲ ಪ್ಯಾಕ್ ಎಲ್ಲ ಮಾಡಿ ಇಟ್ಟಿದ್ನ, ಈಗ ಇದಕ್ಕೆಲ್ಲ ಈಗ ಸ್ಟಿಕ್ಕರ್ ಹಾಕ್ತಾ ಇರೋದು. ಇನ್ನು ಸ್ಟಿಕ್ಕರ್ ಹಾಕಿ ವಾಪಸ್ ಈಗ ಪಾರ್ಸೆಲ್ ಇದು ಕವರ್ ಉಂಟಲ್ಲ, ಅದಕ್ಕೆ ಕೂಡ ಪ್ಯಾಕ್ ಮಾಡಬೇಕು. ಎಲ್ಲ ಅವನ್ನೆಲ್ಲ ಪ್ಯಾಕ್ ಎಲ್ಲ ಮಾಡಿ ಆದ ನಂತರ ನಾನು ಸ್ನಾನ ಎಲ್ಲ ಮಾಡಿ ಊಟ ಎಲ್ಲ ಮಾಡಿ ಹಾಗೆ ಈಗ ವಾಪಸ್ ಕೂತದ್ದು. ಇದು ಇಷ್ಟೀಗ ಹೋಗ್ಬೋದು, ನಮ್ಮ ಇಲ್ಲಿ ಶಾಪ್ನವರು ಕೂಡ ಕೇಳಿದ್ದಾರೆ. ಹಾಗೆ ಆದ ಕಾರಣ ಇದು ಹೋಗಿ ಇನ್ನು ವಾಪಸ್ ಪ್ಯಾಕ್ ಮಾಡಿ ಇನ್ನು ವಾಪಸ್ ಸ್ಟಿಕ್ಕರ್ ಹಾಕಬೇಕಾಗ್ತದೆ. ಇವತ್ತು ಆರ್ಡರ್ ಬಂದದನ್ನು ನಾಳೆ ಪಾರ್ಸೆಲ್ ಮಾಡ್ತೇನೆ, ಮತ್ತು ಇನ್ನು ಬಂದದನ್ನು ನಾಡಿದ್ದು ಪಾರ್ಸೆಲ್ ಮಾಡೋದು. ಇನ್ನು ವಾಪಸ್ಸು ಪ್ಯಾಕ್ ಆಗಿ ನಾವು ಇದು ಪ್ಯಾಕೆಟ್ದು ಕವರ್ ಉಂಟಲ್ಲ, ಪಾರ್ಸೆಲ್ ಮಾಡುವ ಕವರ್, ಅದಕ್ಕೆಲ್ಲ ಹಾಕಿ ಆಗಬೇಕಲ್ಲ, ಹಾಗೆ ಆದ ಕಾರಣ ಇನ್ನು ಬಂದದನ್ನು ನಾಡಿದ್ದಿಗೆ ಪಾರ್ಸೆಲ್ ಮಾಡ್ತೇನೆ. ನಿಮಗೇನಾದರೂ ಬೇಕು ಅಂತೇಳಿ ಆದರೆ ಈಗ ನಾನು ಈ ವಿಡಿಯೋದಲ್ಲಿ ಕೂಡ ನಾನು ಸ್ಕ್ರೀನ್ ಮೇಲೆ ನನ್ನ ನಂಬರನ್ನು ಹಾಕಿರ್ತೇನೆ. ಬೇಕಿದ್ದರೆ ವಾಟ್ಸಪ್ಪಲ್ಲಿ ನೀವು ವಾಯ್ಸ್ ಮೆಸೇಜ್ ಅಥವಾ ಮೆಸೇಜ್ ಹಾಕಿ, ನಿಮಗೆ ನಾನು ಪಾರ್ಸೆಲ್ ಮಾಡಿ ಕೊಡ್ತೇನೆ. ಇವತ್ತಿನ ಮಟ್ಟಿಗೆ ಪೇ ಮಾಡಿದವ್ರದ್ದು ಮತ್ತು ಅಡ್ರೆಸ್ ಕಳಿಸಿದವ್ರದ್ದೆಲ್ಲ ಪ್ಯಾಕ್ ಮಾಡಿ ಎಲ್ಲ ಆಯಿತು. ನೋಡಿ, ಇಷ್ಟು ಇವತ್ತು ಪ್ಯಾಕ್ ಮಾಡಿದ್ದೇವೆ. ಇದನ್ನೀಗ ನಾಳೆ ಹೋಗಿ ಪೋಸ್ಟ್ ಆಫೀಸಲ್ಲಿ ನಾನು ಇದು ಪಾರ್ಸೆಲ್ ಕಳಿಸ್ತೇನೆ. ಇನ್ನು ಉಳಿದದ್ದು ನಾಳೆ ಕಳಿಸಿ ಬಂದು ನಾಳೆ ವಾಪಸ್ ಹುಡಿ ಪ್ಯಾಕ್ ಮಾಡಿ ಆಗಬೇಕಷ್ಟೇ. ಖಾಲಿಯಾಗಿದೆ ಎಲ್ಲ, ಪ್ಯಾಕ್ ಮಾಡಿದೆಲ್ಲ ಖಾಲಿಯಾಗಿದೆ. ಹಾಗೆ ನಾಳೆ ವಾಪಸ್ಸು ಹುಡಿಯನ್ನೆಲ್ಲ ಪ್ಯಾಕ್ ಮಾಡಿ ನಾಡಿದ್ದು, ನಾಳೆ ಈಗ ಅಡ್ರೆಸ್ ನೀವು ಕಳಿಸಿದರೆ ನಾಡಿದ್ದು ನಾನು ಅದನ್ನು ಇದು ಪಾರ್ಸೆಲ್ ಮಾಡ್ತೇನೆ. ನಿಮಗೇನಾದರೂ ಹುಡಿ ಬೇಕು ಅಂತೇಳಿ ಆದರೆ ಸ್ಕ್ರೀನ್ ಮೇಲೆ ನನ್ನ ನಂಬರನ್ನು ಹಾಕಿದ್ದೇನೆ, ಅದಕ್ಕೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ವಾಯ್ಸ್ ಮೆಸೇಜ್ ಆದರೂ ಓಕೆ, ಮೆಸೇಜ್ ಆದರೂ ಓಕೆ, ಮೆಸೇಜ್ ಹಾಕಿ. ನೋಡಿ, ನಾನು ಇಷ್ಟು ಪಾರ್ಸೆಲಿಗೆ ಅಂತೇಳೆಲ್ಲ ಪ್ಯಾಕ್ ಎಲ್ಲ ಮಾಡಿ ಇದರಲ್ಲಿ ತುಂಬಿಸಿ ಈಗ ನಾನು ಇದನ್ನು ಪೋಸ್ಟ್ ಆಫೀಸಿಗೆ ತಗೊಂಡೋಗಿ ಪಾರ್ಸೆಲ್ ಮಾಡ್ತೇನೆ.
ಒಂದು ಸಾರಿ ಕೇಳ್ತೇನೆ, ಎಂತ ಗೊತ್ತುಂಟಾ, ನನಗೆ ಕ್ಯಾಶ್ ಆನ್ ಡೆಲಿವರಿಗೆ ಕಳಿಸಲಿಕ್ಕೆ ಕಷ್ಟ ಆಗ್ತಾ ಉಂಟು. ಯಾಕೆ ಅಂತೇಳಿದರೆ ನೋಡಿ, ನಾನು ಇಷ್ಟು ಪಾರ್ಸೆಲ್ ಬರೆದು ಇಟ್ಟಿದ್ದೇನೆ ಎಂತಕ್ಕೆ, ಅದು ಕ್ಯಾಶ್ ಆನ್ ಡೆಲಿವರಿ ಅವರಿಗೆ. ಅದು ಏನು ಅಂತ ಹೇಳಿದರೆ, ನಾನು ಕ್ಯಾಶ್ ಆನ್ ಡೆಲಿವರಿ ಕೊಟ್ಟರೆ ನನಗೆ ಹಣ ಸಿಗುವಾಗ ಸುಮಾರು ಲೇಟ್ ಆಗ್ತದೆ. ನಾನೀಗ ಫಸ್ಟ್ ಟೈಮ್ ಆದ ಕಾರಣ ನನಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ ಒಂದು. ಮತ್ತು ನನಗೆ ಒಂದು ಎರಡು ಮೂರು ಜನರು ಅಂದರೆ ಬಿಸ್ನೆಸ್ ಮಾಡುವವರು, ಪೋಸ್ಟ್ ಆಫೀಸ್ ಮುಖಾಂತರ ಪಾರ್ಸೆಲ್ ಮಾಡುವವರು ನನಗೆ ಕಾಲ್ ಮಾಡಿ ಹೇಳಿದರು, ನೀವು ಇದು ಕ್ಯಾಶ್ ಆನ್ ಡೆಲಿವರಿ ಕೊಡಬೇಡಿ, ಅದು ನಿಮಗೆ ಕಷ್ಟ ಆಗ್ತದೆ. ಮತ್ತು ಅಡ್ರೆಸ್ ಬರೆಯುವಾಗ ಕೂಡ ಸ್ವಲ್ಪ ಚೇಂಜಸ್ ಎಲ್ಲ ಉಂಟಂತೇನೋ ಬರೀಲಿಕ್ಕೆ, ಮತ್ತು ಅದು ತುಂಬ ಲೇಟ್ ಆಗ್ತದೆ ಸಿಗುವಾಗ. ಆದ ಕಾರಣ ನೀವು ಪೇ ಮಾಡಿದರೆ ಮಾತ್ರ ನೀವು ಕಳಿಸಿ ಕೊಡಿ ಅಂತೇಳಿ ಹೇಳಿದರು. ಹಾಗೆ ಆದ ಕಾರಣ ಸಾರಿ ಆಯಿತಾ, ನನಗೆ ಕ್ಯಾಶ್ ಆನ್ ಡೆಲಿವರಿ ಕೊಡಲಿಕ್ಕೆ ಆಗ್ತಿಲ್ಲ. ಮೊನ್ನೆ ವೀಡಿಯೋದಲ್ಲಿ ಹೇಳಿದ್ದೇನೆ ನನಗೆ, ಅಂದರೆ ನಾನಲ್ಲಿ ಪೋಸ್ಟ್ ಆಫೀಸಲ್ಲಿ ಮಾತಾಡಿ ಬಂದಿದ್ದೇನೆ. ಎರಡು ಮೂರು ಜನರೇನೋ ಇದ್ದಾರಷ್ಟೇ, ಮತ್ತೆಲ್ಲರೂ ಕೂಡ ಪೇ ಮಾಡಿದ್ದಾರೆ. ಒಂದು ಎರಡು ಮೂರು ಜನರಿಗೆ ಸ್ವಲ್ಪ ಕಷ್ಟ ಆಗ್ತಾ ಉಂಟು, ಸಾರಿ.
ನಾನೀಗ ನೋಡಿ ಪಾರ್ಸೆಲ್ದು ಪ್ಯಾಕಿಂಗ್ ಎಲ್ಲ ತೆಕ್ಕೊಂಡು ಈಗ ನಾನು ಇಂಡಿಯನ್ ಪೋಸ್ಟ್ ಆಫೀಸಿಗೆ ಬಂದಿದ್ದೇನೆ. ನಾನೀಗ ಒಳಗಡೆ ಹೋಗ್ತೇನೆ ಆಯಿತಾ. ಒಳಗಡೆ ಹೋಗಿ ಅವರು ನಿಮಗೆ ಪಾರ್ಸೆಲ್ ಕಳಿಸುವುದನ್ನು ತೋರಿಸ್ತೇನೆ. ನಾನು ಬೆಳಿಗ್ಗೆ ಒಂದು 9 ಗಂಟೆಗೆ ಪಾರ್ಸೆಲ್ ತಂದು ಕೊಟ್ಟು ಹೋದೆ. ಅವರು ಹೇಳಿದರು ಸ್ವಲ್ಪ ಲೇಟ್ ಆಗ್ತದೆ, ಸ್ವಲ್ಪ ಮತ್ತೆ ಬನ್ನಿ ಅಂತ ಹೇಳಿಕೊಂಡು. ಏಕೆಂದರೆ ಅವರು ಅದರ ವೆಯ್ಟ್ ಎಲ್ಲ ನೋಡಬೇಕಲ್ಲ, ಹಾಗೆ ಆದ ಕಾರಣ ಹಾಗೆ ಮತ್ತೆ ಕೊಟ್ಟು ನಾನು ಹೋದೆ. ಹೋಗಿ ಈಗ ನಾನೊಂದು 1 ಗಂಟೆ ಬಿಟ್ಟು ನಾನು ವಾಪಸ್ ಬಂದೆ. ನೋಡಿ ಇಷ್ಟು ಇದು ಮಾಡಿದ್ದಾರೆ, ಅದೇನು ಅವರು ರಿಜಿಸ್ಟರ್ ಎಲ್ಲ ಮಾಡಲಿಕ್ಕೆ ಇರ್ತದಲ್ಲ, ಇನ್ನೂ ಸ್ವಲ್ಪ ಕೂಡ ಹಾಗೆ ಬಾಕಿ ಉಂಟು. ಮತ್ತು ಸ್ವಲ್ಪ ಇರುದಲ್ಲ ಅಂತ ಹೇಳಿಕೊಂಡು ಹಾಗೆ ನಾನು ಕೂತುಕೊಂಡೆ. ಅಂದರೆ ಪೇ ಮಾಡಲಿಕ್ಕೆ ಇರ್ತದಲ್ಲ ಅಲ್ಲಿ, ನಾವು ಡೆಲಿವರಿ ಚಾರ್ಜ್ ಪೇ ಮಾಡಲಿಕ್ಕೆ ಉಂಟಲ್ಲ, ಹಾಗೆಲ್ಲ ಮತ್ತೆ ಡೆಲಿವರಿ ಚಾರ್ಜ್ ಪೇ ಮಾಡಿ ಹೋಗುವಂತ ಹಾಗೆ ಕೂತುಕೊಂಡೆ.
ನನಗೆ ಮೊನ್ನೆ ಮತ್ತು ನಿನ್ನೆ ಯಾರೆಲ್ಲ ಅಡ್ರೆಸ್ ಕಳಿಸಿದಾರ ಅವರಿಗೆಲ್ಲ ಕೂಡ ನಾನು ಇವತ್ತು ಪಾರ್ಸೆಲ್ ಮಾಡಿ ಬಂದೆ. ಆದರೆ ಒಂದೇ ಒಂದು ನಂದು ಮಿಸ್ಟೇಕ್ ಆಗಿದೆ, ಏನು ಗೊತ್ತುಂಟಾ, ಡೆಲಿವರಿ ಚಾರ್ಜ್ ನಾನು ಕಡಿಮೆ ಹೇಳಿದ್ದೇನೆ. ನನಗೆ ಸುಮಾರು ಜನರು ಕಮೆಂಟ್ ಹಾಕಿದರು, ನೀವು ಯಾಕೆ ಅಷ್ಟು ಕಡಿಮೆ ಡೆಲಿವರಿ ಚಾರ್ಜ್ ಮಾಡ್ತೀರಾ, ಎಲ್ಲಿ ಕೂಡ ಇಲ್ಲ ಅಷ್ಟು ಅಂತ ಹೇಳಿಕೊಂಡು. ಮತ್ತೆ ಬೇರೆ ಇದೇ ಥರ ಪೋಸ್ಟ್ ಆಫೀಸಲ್ಲಿ ಪಾರ್ಸೆಲ್ ಕಳಿಸಿ ಬಿಸ್ನೆಸ್ ಮಾಡುವವರು ಇದ್ದಾರಲ್ಲ, ಅವರು ಕೂಡ ನನಗೊಂದಿಬ್ಬರು ಕಾಲ್ ಮಾಡಿ ಹೇಳಿದರು, ನಿಮ್ಮದು ಡೆಲಿವರಿ ಚಾರ್ಜ್ ತುಂಬ ಕಡಿಮೆ ಆಯಿತು ಅಂತ ಹೇಳಿಕೊಂಡು. ನನಗೆ ಅಂದರೆ ಅದು ಅರ್ಥ ಆಗಲಿಲ್ಲ. ನಾನು ಮೊನ್ನೆ ಹೋಗಿ ಪೋಸ್ಟ್ ಆಫೀಸಲ್ಲಿ ಕೇಳಿ ಬಂದಿದ್ದೆ ಹೇಗೆ ಅಂತ ಹೇಳಿಕೊಂಡು. ಅವರು ಹೇಳಿದರು ಅರ್ಧ ಕೆಜಿಗೆ 30ರಿಂದ 40 ರೂಪಾಯಿ ಆಗ್ತದೆ ಅಂತ ಹೇಳಿದರು. ನನ್ನ ತಲೆಯಲ್ಲಿ ಏನು ಅಂತ ಹೇಳಿದರೆ, ಅಂದರೆ ಅರ್ಧ ಕೆಜಿಗೆ 30ರಿಂದ 40 ರೂಪಾಯಿ ಅಂತ ಹೇಳುವಾಗ 1 ಕೆಜಿಗೆ 80 ರೂಪಾಯಿ ಆಗ್ತದೆ. ಆ ಇದರಲ್ಲಿ ಯೋಚನೆ ಮಾಡಿ ನಾನು ಆ ಥರ ಪೇ ಮಾಡಲಿಕ್ಕೆ ಹೇಳಿದ್ದು ಡೆಲಿವರಿ ಚಾರ್ಜ್. ಆದರೆ ಪೋಸ್ಟ್ ಆಫೀಸ್ನವರು ಇವತ್ತು ಹೋಗಿ ನಾನೆಲ್ಲ ಕಳಿಸಿ ನೋಡಿ ಆಗುವಾಗ ಹೇಗೆ ಅಂತ ಹೇಳಿದರೆ, ಒಂದು ಪ್ಯಾಕೆಟಲ್ಲಿ ಅದರಲ್ಲಿ ಒಂದು ಪ್ಯಾಕೆಟ್ 100 ಗ್ರಾಮದು ಒಂದು ಪ್ಯಾಕೆಟ್ ನಾನು ಹಾಕಿದ್ರು, 4 ಪ್ಯಾಕೆಟ್ ಹಾಕಿದ್ರು ಕೂಡ 36 ರೂಪಾಯಿ ಮಿನಿಮಮ್ ಚಾರ್ಜ್ ಅವರದ್ದು 36 ರೂಪಾಯಿ. ಅಲ್ಲಿ ಒಂದಿದ್ರು 36, 4 ಪ್ಯಾಕೆಟ್ ಇದ್ರೂ ಕೂಡ 36 ರೂಪಾಯಿ. ನೋಡಿ ಇಲ್ಲಿ ಇಷ್ಟು ಲೀಸ್ಟ್ ಕೊಟ್ಟಿದ್ದಾರೆ ಇದರಲ್ಲಿ. ಇದರಲ್ಲಿ ತೋರಿಸು ಚಿಂತೆ, ಇಲ್ಲಿ ಕಾಣ್ತಾ ಉಂಟಾ? ಇದು ಬರೀ ಚಿಕ್ಕದ್ರಲ್ಲಿ ಕಾಣ್ತಾ ಉಂಟು 36 ರೂಪಾಯಿ. ನೋಡಿ ಕಾಣ್ತಾ ಉಂಟಾ, 36 ರೂಪಾಯಿ. ಇಲ್ಲಿ ನೋಡಿ 36 ರೂಪಾಯಿ, 36.
36. ಎಲ್ಲದರಲ್ಲೂ ಕೂಡ ಮಿನಿಮಮ್ 36 ರೂಪಾಯಿ, ಒಂದು ಇದರಲ್ಲಿ 56 ರೂಪಾಯಿ ಉಂಟು. ಆದರೆ ನಾನು ತಗೊಂಡದ್ದು 20 ರೂಪಾಯಿ, 30 ರೂಪಾಯಿ. ಇವತ್ತಿನ ಡೆಲಿವರಿ ಚಾರ್ಜ್ ಫುಲ್ಲು ನನ್ನ ಕೈಯಿಂದಲೇ ಲಾಸ್ ಆಗಿ ಹೋಯಿತು. ಈಗ ಒಂದು ಪ್ಯಾಕೆಟ್ ಕೂಡ ಇದು ಮಾಡಿದವರು ಇದ್ದಾರೆ, ಅವರಿಗೆ ನಾನೇ ಫ್ರೀ ಕೊಟ್ಟಾಗೆ ಆಗಿದೆ. ಅಷ್ಟು ಲಾಸ್. ಒಂದು ನನಗಿವತ್ತು ನಾನು 2000 ರೂಪಾಯಿ ನಾನು ಡೆಲಿವರಿ ಚಾರ್ಜೇ ಕೊಟ್ಟಿದ್ದೇನೆ. ನನ್ನ ಯೋಚನೆ ಇದ್ದದ್ದು ಎಂತಂತ ಹೇಳಿದರೆ ಒಂದು 700-800 ರೂಪಾಯಿ ನನ್ನ ಯೋಚನೆ ಇದ್ದದ್ದು. ನಾನು ಒಂದು 1200, 1300 ರೂಪಾಯಿ ನಾನಿವತ್ತು ನನ್ನ ಕೈಯಿಂದ ಹಾಕಿ ನಿಮಗೆ ನಾನು ಕಳಿಸಿಕೊಟ್ಟಿದ್ದೇನೆ. ಇವತ್ತು ಕೂಡ ಹಾಗೆ ಸುಮಾರು ಆರ್ಡರ್ ಬಂತು. ನನಗೆ ಐಡಿಯಾ ಇಲ್ಲದೆ ನಾನು ಫಸ್ಟ್ ಬೆಳಿಗ್ಗೆ ಬಂದವರಿಗೆ ಅದೇ ಥರ ನಾನು ಹೇಳಿದ್ದೆ. ಪೋಸ್ಟ್ ಆಫೀಸಿಗೆ ಹೋಗಿ ಬಂದ ನಂತರ ಗೊತ್ತಾಯ್ತು ನನಗೆ. ವಾಪಸ್ ನಾನು ಅವರಿಗೆ ವಾಯ್ಸ್ ಮೆಸೇಜ್ ಹಾಕಿ ಕೆಲವರೆಲ್ಲ ವಾಪಸ್ ನನಗೆ ಡೆಲಿವರಿ ಚಾರ್ಜು ಪೇ ಮಾಡಿದರು. ಇದು ನಂದೇ ತಪ್ಪು, ನಿಮ್ಮ ತಪ್ಪಲ್ಲ. ಯಾರೆಲ್ಲ ನಿನ್ನೆ ಇದು ಮಾಡಿದ್ದೀರಾ, ಅಡ್ರೆಸ್ ಕಳಿಸಿದವರು ಇವತ್ತು ಈ ವಿಡಿಯೋ ನೋಡ್ತೀರಾ, ದೊಡ್ಡ ಮನಸ್ಸಿದ್ರೆ ನನಗೆ ಡೆಲಿವರಿ ಚಾರ್ಜ್ ಒಂದು ಕಳಿಸಿಕೊಡಿ. ಕಳಿಸಿಕೊಡಿ ಅಂತ ಹೇಳಿದರೆ ಈಗ ನೀವು ಎರಡು ಪ್ಯಾಕಿಗೆ ನೀವು ಅಲ್ಲಿ ಎಷ್ಟು 10 ರೂಪಾಯಿ ಕಳಿಸಿದ್ದೀರಲ್ಲ, 10 ರೂಪಾಯಿ ಕಳಿಸಿದ್ರೆ ಅಲ್ಲಿ 36 ರೂಪಾಯಿ ಆಗಬೇಕು, ಇನ್ನು 26 ರೂಪಾಯಿ ನನಗೆ ಆಗಬೇಕು. ಮನಸ್ಸಿದ್ರೆ ನಾನು ಒತ್ತಾಯ ಮಾಡೋದಿಲ್ಲ, ಯಾಕೆಂದರೆ ನನ್ನ ತಪ್ಪಾದ ಕಾರಣ. ನೀವು ಏನಾದ್ರು ದೊಡ್ಡ ಮನಸ್ಸು ಮಾಡಿ ನೀವು ಇಷ್ಟು ಪ್ಯಾಕೆಟ್ ಅಂತ ಆರ್ಡರ್ ಮಾಡಿ ಅಂತ ನೀವು ಗೊತ್ತಿರ್ತದಲ್ಲ, ನೀವು ಕಳಿಸೋದಿದ್ರೆ ನನಗೆ ಒಳ್ಳೆಯದು. ನಾನು ಫುಲ್ ಲಾಸಲ್ಲಿ ನಾನು ಕಳಿಸಿಕೊಟ್ಟಿದ್ದೇನೆ ಐಡಿಯಾ ಇಲ್ಲದೆ. ಮತ್ತು ಸುಮಾರು ಜನರು ಕೇಳಿದರು, ಬಾಂಬೆಗೆ ಕಳಿಸಿಕೊಡ್ತೀರಾ, ಆಚೆ ಬ್ಯಾಂಗ್ಳೂರು ಕಳಿಸಿಕೊಡ್ತೀರಾ, ಎಲ್ಲಿಗೆ ಕಳಿಸಿಕೊಡ್ತೀರಿ ಅಂತ ಹೇಳಿಕೊಂಡು. ಬಾಂಬೆಗೆ ಕಳಿಸಿಕೊಡ್ತೇವೆ, ಬ್ಯಾಂಗ್ಳೂರು ತುಂಬ ನಮಗೆ ಆರ್ಡ್ರು, ಬ್ಯಾಂಗ್ಳೂರು, ಉಡುಪಿ, ಆಚೆ ಮಂಗಳೂರು, ಆಚೆ ಸೈಡಿನ ತುಂಬ ಆರ್ಡರ್ ಬಂದಿದೆ ನನಗೆ. ಬ್ಯಾಂಗ್ಳೂರು ತುಂಬ ಬಂದಿದೆ. ಇದು ಬ್ಯಾಂಗ್ಳೂರಿನವರಿಗೆಲ್ಲ ಒಳ್ಳೇದು, ಯಾಕೆಂತ ಹೇಳಿದ್ರೆ ಆಚೆ ಎಲ್ಲ ಒಳ್ಳೆ ಫುಡ್ ಏನು ಸಿಗುದಿಲ್ಲಲ್ಲ, ಹಾಗಾದ ಕಾರಣ ಬ್ಯಾಂಗ್ಳೂರಿನವರಿಗೆ ಇದು ಒಳ್ಳೇದು. ಎಲ್ಲಿಂದ ನೀವು ಆರ್ಡರ್ ಕೊಟ್ಟರು ಕೂಡ ನಾವು ನಿಮಗೆ ಕಳಿಸಿಕೊಡ್ತೇವೆ. ನಿಮ್ಮ ಅಡ್ರೆಸ್, ಪಿನ್ ಕೋಡ್ ಸಮೇತ ನಿಮ್ಮ ಅಡ್ರೆಸ್ ಬೇಕು. ಮತ್ತೆ ಕ್ಯಾಶ್ ಆನ್ ಡೆಲಿವರಿ ನಾನು ಕೊಡುವುದಿಲ್ಲ. ಯಾಕೆ ಅಂತ ಹೇಳಿದರೆ ಕ್ಯಾಶ್ ಆನ್ ಡೆಲಿವರಿ ನಾನು ನಿಮಗೆ ಕೊಟ್ಟರೆ ನಮಗೆ ಅದು ನೀವು ಪೇ ಮಾಡಿ ನಮಗೆ ವಾಪಸ್ ಹಣ ಸಿಗುವಾಗ ನನಗೆ ಸುಮಾರು ಲೇಟ್ ಆಗ್ತದೆ. ಹಾಗೆ ಆದ ಕಾರಣ ನಾವು ಈಗ ಸ್ಟಾರ್ಟ್ ಮಾಡೋದಷ್ಟಲ್ಲ, ನನಗೆ ಅದು ಸ್ವಲ್ಪ ಕಷ್ಟ ಆಗ್ತದೆ. ಹಾಗಾದ ಕಾರಣ ನೀವು ಪೇ ಮಾಡಿ ನೀವು ಅದರ ಸ್ಕ್ರೀನ್ಶಾಟನ್ನು ನನಗೆ ಕಳಿಸಿಕೊಟ್ರೆ ಯಾವ ಊರಿಗೆ ಬೇಕಿದ್ದರೂ ನಾನು ಇದನ್ನು ಪಾರ್ಸೆಲ್ ಮಾಡಿ ಕೊಡ್ತೇನೆ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋದಲ್ಲಿ ಕೂಡ ನಾನು ನಂಬರನ್ನು ಹಾಕಿರ್ತೇನೆ, ಬೇಕು ಅಂತಿದ್ರೆ ಅದು ವಾಟ್ಸಪ್ಪಲ್ಲಿ ಜಾಯ್ನ್ ಆಗಿ ನನಗೆ ಮೆಸೇಜ್ ಹಾಕಿ. ಈ ವಿಡಿಯೋವನ್ನು ಇವತ್ತಿಗೆ ನಿಲ್ಲಿಸ್ತಿದ್ದೇನೆ. ಈ ವಿಡಿಯೋ ಇಷ್ಟವಾಗಿರ್ಬೋದು ಅಂತ ಅಂದುಕೊಂಡಿದ್ದೇನೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡುವವರು Chinthu sullia YouTube ಚಾನಲ್ ಉಂಟು, ಅದನ್ನು ಸಬ್ಸ್ಕ್ರೈಬ್ ಮಾಡಿ. ಯೂಟ್ಯೂಬಲ್ಲಿ ನೋಡುವವರು ಫೇಸ್ಬುಕ್ಕನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಅಲ್ಲಿಯ ತನಕ ಬಾಯ್.